So S, ಇವತ್ತು ನಮ್ಮ ಹತ್ರ ಇರೋದು ಮತ್ತೊಂದು ಗಾಡಿ, ಅದುವೇ ಓಲಾ ಅವರ S1 Pro Gen 2.
On my face, stacking money bigger, going through the race, making haters sicker, get up on my case. Gotta do my thing, running solo, no pack. Having nightmares where everything fade to black. I tell my girl, hold up, I ain't back. Steady smoking out and then I make a dope track. Lopes on my face.
ಈ ಗಾಡಿ ರಿವ್ಯೂ ಮಾಡೋಕ್ಕೆ ಒಂದು ಸ್ಪೆಷಲ್ ಏನಂದರೆ, ಈಗ ನಮ್ಮ ನೆಕ್ಸ್ಟ್ ಜನ್ರೇಷನ್ ಏನು ಬರ್ತಾಯಿದೆ, ನೆಕ್ಸ್ಟ್ ರೆವಲ್ಯೂಷನ್ ಏನಾಗುತ್ತೆ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೆಕ್ಸ್ಟು. ಸೊ ಎಲ್ಲ ಎಲೆಕ್ಟ್ರಿಕ್ಕಿಗೆ ಕನ್ವರ್ಟ್ ಆಗ್ತಾಯಿದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಎಲೆಕ್ಟ್ರಿಕಲ್ಲಿ ಯಾವ ಥರ ಫೀಚರ್ಸ್ನ ಬಿಟ್ಟಿದ್ದಾರೆ ಈಗ ಅಂತ ನೋಡೋದು. ಬಟ್ ಓಲಾ ಸ್ಟಾರ್ಟಿಂಗ್ ಬಿಟ್ಟಾಗ ಭಾಳ ಪ್ರಾಬ್ಲಮ್ಸ್ ಕೂಡ ಫೇಸ್ ಮಾಡಿದ್ರು. ಬಟ್ ಇವಾಗ ಏನು ಬಿಟ್ಟಿದ್ದಾರೆ ನೆಕ್ಸ್ಟು, ಈಗ ಓಲಾ ಫಸ್ಟ್ ಬಿಟ್ಟಾಗ ಅವರು ಇಲ್ಲೊಂದು ಈ ಕಂಟಿನ್ಯೂ ಮಾಡಿದರು ಈ ಸೆಗ್ಮೆಂಟ್ನ, ಇದು ಏನಿದೆ ಆ ಕರ್ಡ್ ಸೆಂಟ್ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ರು. ಬಟ್ ಅದು ಇವಾಗ ಇದರಲ್ಲಿ ತೆಗ್ದಿದ್ದಾರೆ. ಸೊ ಈಗ ನಾವು ಈ ಹೊಸ ಮಾಡಲಲ್ಲಿ ನೋಡೋದಾದರೆ, ಸೊ ಪಾಸ್ವರ್ಡ್ ನಮ್ಮ ತಾಯಿನೇ ಗೊತ್ತಿಲ್ಲ ನನಗೆ. ಲೋ ಮಚ್ಚಿ ಕಂದ, ಏ ಮರಿ ಗಂಟ್ಲು
Meanwhile.
ಬಾರ, ಪಾಸ್ವರ್ಡ್ ತೆಗಿ ಬಾರ. ಬಿಸಿಲಿಗೆ ಹೋಗಿ ನಿಂತ್ಬಿಡೋಣ ಸಾಯಂಕಾಲನೇ.
ಆನದ ಬಿಸಿಲಿಗೆ ಕೈ ಮುಗಿದು ಬೇಡವೆನಾ, ಒಗೆದ ಚಡ್ಡಿಯು ಒಣಗದೆ ಆಗಿದೆ 3 ದಿನ ಒದ್ದೆ ಆಗ್ಬಿಟ್ಟದ ಗುರು.
ಮೋಡ್ಸ್ ಬಟನ್ನು, ಡಿಫ್ರೆಂಟ್ ಮೋಡ್ಸ್ನ ನಾವು ಸೆಟ್ ಮಾಡ್ಕೋಬೋದು. ಮತ್ತು ಇದು ವಾಲ್ಯೂಮು ನಾವು ಫೋನಿಗೆ ಕನೆಕ್ಟ್ ಮಾಡ್ಕೊಂಡಾಗ, ಸೊ ಯೂಶ್ವಲಿ ಹಾಡು ಕೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸೊ ವಾಲ್ಯೂಮ್ ರೈಸ್ ಮಾಡ್ಕೋಬೋದು, ಇಲ್ಲ ಲೋ ಮಾಡ್ಕೋಬೋದು. Pause and play button. So ಇವಾಗ ಪ್ರೆಸೆಂಟ್ 34% ಇದೆ. ಎಷ್ಟು ರೇಂಜ್ ಅಂತ ತೋರಿಸಿದ್ರೆ 53 ಕಿಲೋಮೀಟರ್ಸ್ ರೇಂಜ್ ಅಂತ ಕೂಡ ತೋರಿಸ್ತಾ ಇದೆ. ಸೊ ಇದು ರಿಫ್ಲೆಕ್ಟ್ ಆಗ್ತಾ ಇರ್ಬೋದು, ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ ನಾನು. ಅದೊಂದು ಕಾಣಿಸ್ಲಿಲ್ಲ ಅಂದರೆ ಸರಿ, ಡಾರ್ಕ್ ಮೋಡ್ಗಾದ್ರೆ ಹಾಕ್ಬಿಡ್ತೀನಿ ಒಂದು ನಿಮಿಷ. Where is the dark mode? Yes, ಇಲ್ಲಿದೆ. ಅಪ್ಲೈಯಿಂಗ್, ಎಸ್, ಇವಾಗ ಇನ್ನೂ ಕಾಣಲ್ಲ, ಅದೇ ಬೆಸ್ಟ್ ಇತ್ತು ಫೀಚರ್ಸು. ಸೊ ಇಲ್ಲೇ ಮ್ಯಾಪ್ ನೋಡ್ಕೋಬೋದು. ಸೊ ಬ್ಲೂಟೂತ್ ಕನೆಕ್ಟಿವಿಟಿ ಈಗ 21 ಕಿಲೋಮೀಟರ್ ಡಿಸ್ಟೆನ್ಸ್ ಟ್ರಾವೆಲ್ಡ್ ಇವತ್ತಿಂದದ್ದು. ಸೊ ವೆಹಿಕಲ್ ಸ್ಟೇಟಸ್ಸು 34% ಬ್ಯಾಟ್ರಿ ರಿಮೈನಿಂಗು. ಎಕೋದಲ್ಲಿ 62 ಹೋಗ್ಬೋದು ಆ್ಯಂಡ್ ನಾರ್ಮಲಲ್ಲಿ 53 ಕಿಲೋಮೀಟರ್ಸ್ ಇನ್ನೂ ಹೋಗ್ಬೋದು. ಸ್ಪೋರ್ಟ್ಸಲ್ಲಿ 49 ಹೋಗ್ಬೋದು, ಹೈಪರಲ್ಲಿ 43 ಕಿಲೋಮೀಟರ್ಸ್ ಇನ್ನೂ ಟ್ರಾವೆಲ್ ಮಾಡ್ಬೋದು. ಆಮೇಲೆ ಬ್ಯಾಟ್ರಿ ಡಿಗ್ರಿ ಕೂಡ ತೋರಿಸುತ್ತೆ, ಎಷ್ಟು ಡಿಗ್ರಿ ಇದೆ, ಅದು ಸೇಫಾ ಅಥವಾ ವಾರ್ನಿಂಗ್ ಕೂಡ ಇಲ್ಲೇ ತೋರಿಸುತ್ತೆ. ಆಮೇಲೆ ಮೋಟರ್ ಟೆಂಪ್ರೇಚರ್ ಕೂಡ ಇಲ್ಲೇ ತೋರಿಸ್ತಾ ಇದೆ.
Next ಇದರಲ್ಲಿ ಇನ್ನೇನಿದೆ, ಕ್ಲಸ್ಟರ್ಸಲ್ಲೆಲ್ಲ ಮಾತ್ರ ಏನು ಮಾತಾಡೋಂಗಿಲ್ಲ, ಎಲ್ಲ ಸಖತ್ತಾಗಿದೆ. ಆಮೇಲೆ ಈ ಥೀಮ್ ಕೂಡ ನಾವು ಸೆಟ್ ಮಾಡ್ಕೋಬೋದು ಈ ಕನ್ಸೋಲ್ದು, ಯಾವ ಥರ ಬೇಕೋ ಆ ಥರ. ಇದು ಈಗ ಸದ್ಯಕ್ಕೆ ನಮ್ಮ ಫೋನಿಗೆ ಕನೆಕ್ಟ್ ಆಗಿಲ್ಲ, ಅದಕ್ಕೋಸ್ಕರ ಇದು ನಾವೇನು ಮಾಡೋಕ್ಕೆ ಬರಲ್ಲ. Once it's connected for us ನಾವೇನಾದ್ರು ಮಾಡ್ಬೋದಿತ್ತು. ಸೊ ಇಲ್ಲೇ ಇದೆ, ತೋರಿಸ್ತೀನಿ. ಲೈಟ್ಸ್, ನಿಮಿಷ, ನ್ಯಾವಿಗೇಷನ್, ಸೊ ಡಾಕ್ಯುಮೆಂಟ್ಸ್, ಇದರಲ್ಲಿ ಡಾಕ್ಯುಮೆಂಟ್ಸ್ ಕೂಡ ಸೇವ್ ಮಾಡ್ಕೋಬೋದು. ಸೇಮ್ ನಂದು ನಾನು ಯೂಟ್ಯೂಬಲ್ಲಿ ಮಾಡಿದ್ದೀನಿ ಒಂದು ವೀಡಿಯೋ ಅದೇ ಥರದ್ದು, ಅದೇ ಥರ ಇದೆ. ಬಟ್ ಅದರಲ್ಲಿ ಇಷ್ಟೆಲ್ಲ ಫೀಚರ್ಸ್ ಇಲ್ಲ ನೋಡಿರಿ. ಇದೆಲ್ಲ ಥೀಮ್ಸ್ ಸೆಟ್ ಮಾಡ್ಕೋಬೋದು, ನಮಗೆ ಯಾವ ಥೀಮ್ ಬೇಕೋ ಆ ಥೀಮು. ಮೂರು ಥೀಮ್ ಇದೆ. ಒಂದು ವಿಂಟೇಜ್ ಇದೆ, ಒಂದು ಎಕ್ಲಿಪ್ಸ್ ಇದೆ, ಕೇರ್ ಇದೆ, ಬೋಲ್ಟ್ ಇದೆ. ನೆಕ್ಸ್ಟು ಎಸ್ ವಿಂಟೇಜಲ್ಲಿ ಈ ಥರ, ಬೋಲ್ಟ್ ಈ ಥರ, ನೆಕ್ಸ್ಟ್ ಎಕ್ಲಿಪ್ಸ್ ಬಂದುಬಿಟ್ಟು ಈ ಥರ, ಕೇರ್ ಬಂದುಬಿಟ್ಟು ಈ ಥರ, ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಅಂತ. ಸೊ ಇದು ಇಲ್ಲಿ ಈಗ ಅಪ್ಲೈಯಿಂಗ್. ಎಸ್, ಬನ್ನಿ ಈಗ ಇದ್ರದ್ದು ಔಟರ್ ಸ್ಪೆಸಿಫಿಕೇಷನ್ ನೋಡ್ಕೊಂಬರೋಣ. ಲುಕ್ಕಲ್ಲಿ ಏನು ಅಂತ ಏನು ಕಾಂಪ್ರೋ ಮಾಡಲ್ಲ, ಲುಕ್ಕಲ್ಲಿ ಸಖತ್ ವೈಡ್ ಇದೆ ಸ್ಪೇಸ್ ಎಲ್ಲ. ಸೊ ಸೀಟ್ ಸ್ಪೇಸ್ ಮಾತ್ರ ಸಖತ್ ವೈಡ್ ಇದೆ ಹಿಂದ್ಗಡೆಯವ್ರಿಗಂತೂ ಇನ್ನೂ ಸಖತ್ತಾಗಿ ಕೂರ್ಬೋದು, ಮುಂದ್ಗಡೆಯವ್ರಿಗೆ ಅಷ್ಟು ಗೊತ್ತಿಲ್ಲ. ಬಟ್ ವೈಡಾಗಿ ಕಂಫರ್ಟಬಲಾಗಿ ಇಬ್ಬರು ರೈಡರ್ಸ್ಗೆ ಆರಾಮಾಗಿ ಟ್ರಾವೆಲ್ ಮಾಡೋಕ್ಕೆ ಒಂದು ಸಿಟೀಲಿ ಸಖತ್ತಾಗಿದೆ ಗಾಡಿನೇ. And coming back for tyre sections. So front tyre ನಾವು alloy wheel with tubeless. So 110/70 12 inch tyre ಸಿಗುತ್ತೆ ನಮಗೆ. ಆ್ಯಂಡ್ ಡಿಸ್ಕ್ ಕೂಡ ಇದೆ ಮುಂದ್ಗಡೆದು. ಆ್ಯಂಡ್ ಹಿಂದ್ಗಡೆದು ಬಂದರೆ ನಾವು ಸೇಮ್ ಸೆಕ್ಷನ್ ಟೈರ್ಸೇ, 110/70 R4 R12 inch tyres, same CEAT ಅವ್ರದ್ದಿದೆ. And ಇದರಲ್ಲಿ CBS system use ಮಾಡಿದ್ದಾರೆ, ಅಂದರೆ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್. ಈಗೆಲ್ಲ ಸ್ಕೂಟಿಲೂ ಯೂಸ್ ಮಾಡ್ತಾ ಇದ್ದಾರೆ, ಬಟ್ ಇದರಲ್ಲಿ ಬೆಟರ್ ಆಗಿ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಎಸ್, ಚಾರ್ಜಿಂಗ್ ಪೋರ್ಟ್ ಇಲ್ಲೇ ಇದೆ. ಸೊ ಇದನ್ನು ಇಲ್ಲಿ ನಾವು ಚಾರ್ಜ್ ಮಾಡಬೇಕಂದ್ರೆ ಸೊ ಈ ಪಾರ್ಟಲ್ಲಿ ಚಾರ್ಜ್ ಮಾಡ್ಕೊಳೋದು ಒಂದು ಪಾಯಿಂಟು. ಆ್ಯಂಡ್ ಬೂಟ್ ಸ್ಪೇಸಿಗೆ ಬರೋಣ. ಹೇಗೆ ನಾವು ಇದು 5-5 ನಿಮಿಷಕ್ಕೂ ಆಫ್ ಆಗುತ್ತೆ. ಸೊ ಸ್ಟೋರೇಜ್ ಕೆಪಾಸಿಟಿ ಬಂದ್ಬಿಟ್ಟು ಮಾತೇ ಹೇಳೋಂಗಿಲ್ಲ, ಸಖತ್ತಾಗಿದೆ. ಬಟ್ ಈ ನಮ್ಮಂಥ ಈಗ ನಾನೇನು ಹೆಲ್ಮೆಟ್ ಹಾಕ್ಕೊಂಡಿದ್ದೀನಲ್ಲ, ಲೈಕ್ ರೈಡಿಂಗ್ ಹೆಲ್ಮೆಟ್ ಸ್ವಲ್ಪ ದೊಡ್ಡದಿರೋದು ಹಿಡಿಯೋಕ್ಕಾಗಲ್ಲ ಇದರಲ್ಲಿ. ಮಾಮೂಲಿ ಒಂದು round shape helmet, half helmet ಎಲ್ಲ ಇಡ್ಬೋದು, ಈಸಿಲಿ ಇಟ್ಬಿಡ್ಬೋದು. ಬಟ್ ನಾವು ಏನು ರೈಡಿಂಗ್ ಹೆಲ್ಮೆಟ್ಸ್ ಹಾಕ್ತೀವಲ್ಲ, ಅದು ಸ್ವಲ್ಪ ಲೆಂತ್ ಇರುತ್ತೆ, ಅದು ಹಾಕೋಕ್ಕಾಗಲ್ಲ. ಆ್ಯಂಡ್ ಸ್ಟೋರೇಜ್ ಬಗ್ಗೆ ಹೇಳೋದಾದರೆ 34 ಲೀಟರ್ಸ್ ಆಫ್ ಸ್ಟೋರೇಜ್ ಇದೆ ಹಿಂದ್ಗಡೆ. ಸೊ ಇದರಲ್ಲಿ ಹೇಗೇನು ಅವರೇ ಒಂದು ಮೆಡ್ ಕಿಟ್ ಕೊಟ್ಟಿರ್ತಾರೆ ಆ್ಯಂಡ್ ಒಂದು ಟೂಲ್ ಕಿಟ್ ಅಂತ ಕೊಟ್ಟಿರ್ತಾರೆ. ಟೂಲ್ ಕಿಟ್ ಏನು ಯೂಸ್ ಬರೋಲ್ಲ, ಅದರಲ್ಲಿ ಏನಿದೆ ಅಂತಲೂ ತೋರಿಸ್ಬಿಡ್ತೀನಿ. ಸೊ ಏನಿಲ್ಲ, ಒಂದೆರಡು ಸ್ಪ್ಯಾನರ್ ಕೊಟ್ಟಿರ್ಬೋದು ಅಷ್ಟೇ ಇದರಲ್ಲಿ, ಅಷ್ಟೇ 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 ಕೊಟ್ಟಿದ್ದಾರೆ. ಇದರಲ್ಲಿ 5 ಮೋಡ್ಸ್ ಏನೋ ಬರುತ್ತೆ. So normal, eco, hyper, sports, 4 mode ಬರುತ್ತೆ. ಸೊ ಈಗ ನಾವು ಸ್ಪೋರ್ಟ್ಸಲ್ಲಿ ಹೋಗೋಣ, ನಾರ್ಮಲಿಂದನೇ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇದರಲ್ಲಿ ಕಲರ್ಸ್ ಕೂಡ 5 ಕಲರ್ಸ್ ಇದೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಅದು ಗುರು ಲವ್ ಅಂದರೆ ಅದು ಅದು ಲಕ್ಕಿಯೆಸ್ಟ್ ಸಲ್ಯೂಟ್ ಹೊಡಿತ ನೀವು ಯಾಕೆ. ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರು ಅಂದ್ಕೊಂಡಿರೋ ದಾರಿಲೇ ಹೋಗ್ಬಿಡ್ಲಿ ಅಲ್ವಾ? Okay, so coming back for Ola.
Password ನಿಮ್ಗೆ ಯಾರಿಗೂ ಗೊತ್ತಾಗಬಾರ್ದು. ಗೊತ್ತಾಗ್ಬಿಟ್ರೆ ಆಮೇಲೆ ಮನೆ ಹತ್ರ ಬಂದು ಗಾಡಿ ನಿಂತಿದೆ ಅಂದ್ಬಿಟ್ಟು ಹಂಗೆ ಅನ್ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತೀರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಥೂ, ನಾನೇ ಪಾಸ್ವರ್ಡ್ ಮರ್ತೋಗಿದ್ದೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೊ ಇದಕ್ಕೂ ಮತ್ತು ಏಥರ್ಗೂ ಮತ್ತು ಐಕ್ಯೂಬ್ ಇದೆ, ಆಮೇಲೆ ಚೇತಕ್ದಿದೆ, ಆ್ಯಂಡ್ ಈಗ ಹೀರೋ ಅವ್ರದ್ದು ವೀಟಾ ಅಂತೇನೋ ಒಂದು ಬಂದಿದೆ. ಸೊ ಇವಕ್ಕೆಲ್ಲ ಕಂಪ್ಯಾರಿಸನ್ ಇದೆ. ಸೊ ಯಾಕೆ ಮೇಯ್ನ್ ಸ್ಟ್ಯಾಂಡರ್ಡ್ಸಲ್ಲಿರೋದು ಅಂತಂದರೆ ಇದು ಮತ್ತು ಏಥರು. ಸೊ ಈಗ ಇದರಲ್ಲಿ ಮತ್ತು ಏಥರಲ್ಲಿ ನಾವು ಯಾಕೆ ತೊಗೋಬೇಕಾದ್ರೆ ಯಾವ್ದು ತೊಗೊಳ್ಳೋಣ ಅಂತ ಯೋಚನೆ ಮಾಡಬೇಕಾದ್ರೆ ಏಥರು ಮತ್ತು ಓಲಾನೇ ಇದ್ದಿದ್ದು. ಸೊ S1 ಪ್ರೋನೇ ತೊಗೊಂಡ್ವಿ. S1 ತೊಗೋಬೋದಿತ್ತು, ಬಟ್ ಇದರಲ್ಲಿ ಸ್ವಲ್ಪ ರೇಂಜ್ ಜಾಸ್ತಿ ಅಂದ್ಬಿಟ್ಟು ಇದನ್ನೇ ತೊಗೊಂಡಿದ್ದೀವಿ. ಆ್ಯಂಡ್ then ಇನ್ನು ಇದಕ್ಕೂ ಅದಕ್ಕೂ ಡಿಫ್ರೆನ್ಸು ಆಮೇಲೆ ಮಾತಾಡೋಣ. ಬಟ್ ಫಸ್ಟ್ ಇದರದ್ದೇ ನಾವು ಫೀಚರ್ಸ್ ಏನಿದೆ, ಫೀಚರ್ ಲೋಡೆಡ್ ಇದೆ ಗಾಡಿ. ಎಲೆಕ್ಟ್ರಿಕ್ ಸ್ಕೂಟರಲ್ಲೂ ಒಳ್ಳೆ ಚಾರ್ಜೂ ಆಗುತ್ತೆ. ಅಂದರೆ ನಾವು ಫುಲ್ ಚಾರ್ಜೇನು ಮಾಡೋಕೆ ಹೋಗ್ತಾ ಇಲ್ಲ ಇದನ್ನ, ಬಟ್ ಎಷ್ಟು ಬೇಕೋ ಅಷ್ಟು. ಇವಾಗ ಒಬ್ಬರು ರಾತ್ರಿ ಎಲ್ಲ ಚಾರ್ಜ್ ಹಾಕಿ ಇಟ್ಟು ಹೋಗ್ಬಿಡ್ತಾರೆ. ಸೊ ಅದೆಲ್ಲ ಮಾಡಲ್ಲ ನಾವು. ಆಟೋ ಕಟ್ ಆಫ್ ಆಗುತ್ತೆ ಅದು ಇದು ಅಂತ ನಾವು ಮನೆಯೆಲ್ಲ ಬೆಂಕಿ ಹತ್ಕೊಂಡ್ರೆ ಯಾಕೆ ಬೇಕು? ಏನು ಡೈಲಿ ಏನಿಲ್ಲ ಅಂದ್ರೂ ಒಂದು 20-25 ಕಿಲೋಮೀಟರ್ಸ್ ಓಡಾಟ ಇರುತ್ತೆ ಗಾಡೀಲಿ. ಗಾಡಿ ಚೆನ್ನಾಗಿದೆ, ಥ್ರಾಟ್ಲ್ ರೆಸ್ಪಾನ್ಸು ಚೆನ್ನಾಗಿದೆ. ಬಟ್ ಇನಿಷಿಯಲಿ ನಿಮಗೆ ಆ ಫೀಡ್ ಇಲ್ಲ. ಹಿಂಗೆ ಥ್ರಾಟ್ಲ್ ಕೊಟ್ಟಾಗ ನೋಡಿ ಪುಷ್ ಇಲ್ಲ ಮೇಯ್ನು, ಅಷ್ಟು ನಿಮಗೆ ಲ್ಯಾಗ್ ಇದೆ. ಬಟ್ ಒಂದು ಸ್ವಲ್ಪ ಪಿಕಪ್ ಕೊಟ್ಟಾದಮೇಲೆ ಇದು ನೋಡ್ಬೋದು, ಒಳ್ಳೆ ಪಿಕಪ್ ತೊಗೊಳುತ್ತೆ. And different type of modes ಇದೆ. ಸೊ ಇದರಲ್ಲಿ ಯಾವ ಯಾವ ಮೋಡ್ಸ್ ಇದೆ ಅಂದರೆ, ಈಗ ಕರೆಂಟ್ಲಿ ನಾರ್ಮಲ್ ಮೋಡಲ್ಲಿ ಹೋಗ್ತಾ ಇದ್ದೀನಿ. ಸಿಟಿಗೆಲ್ಲ ನಾರ್ಮಲ್ ಮೋಡ್ ಓಕೆ. ಇಲ್ಲಾಂದರೆ ನೀವು ಈ ಬಟನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಈಗ ನೋಡಿ ಎಕೋಗೆ ಬಂದಿದ್ದೀನಿ. ಸೊ ಎಕೋ ನಿಮಗೆ ಮೈಲೇಜೂ ಇನ್ಕ್ರೀಸ್ ಆಗುತ್ತೆ. ಈಗ 75 ಕಿಲೋಮೀಟರ್ಸ್ ಅಂತ ಇಲ್ಲಿ ತೋರಿಸ್ತಾ ಇದೆ, ನೋಡ್ಬೋದು ನೀವು.
ಮುಂದ್ಗಡೆ ಬಂದ್ಬಿಟ್ಟು ಟೆಲಿಸ್ಕೋಪಿಕ್ ಶಾಕ್ ಅಬ್ಸರ್ ಇದೆ, twin telescopic. So back side ಬಂದುಬಿಟ್ಟು ಮೋನೋ ಶಾಕ್ ಅಂತ ಮೆನ್ಷನ್ ಮಾಡಿದ್ದಾರೆ ಪೋರ್ಟಲಲ್ಲಿ, ವೆಬ್ಸೈಟಲ್ಲೆಲ್ಲ. ಬಟ್ ಸೈಡಲ್ಲಿ ಕೊಟ್ಟಿದ್ದಾರೆ single monoshock suspension without any preload adjustable. ಇದರಲ್ಲಿ ಏನಿಲ್ಲ, ಖಾಲಿ. ಬಟ್ ಆದರೂ ಸಸ್ಪೆನ್ಷನ್ ಮಾತ್ರ ಅಲ್ಟಿಯಾಗಿದೆ. ನಿಮಗೆ ಪಿಟ್ಟು ಮಾಮೂಲಿ ಪಾಸ್ ಹೋಲ್ಸಲ್ಲೆಲ್ಲ ಇಳಿಸಿದ್ರೆ ಏನಾಗ ಅಂತ ಫೀಲ್ ಬರಲ್ಲ. ಆ ಸಿಟಿ ರೇಂಜಲ್ಲಿ ನಾನು ಹೇಳಿದ್ದು. ಆಮೇಲೆ ನೀನು ಆಫ್ ರೋಡ್ ತಗೊಂಡೋಗ್ಬಿಟ್ಟು ನಾನು ಆಫ್ ರೋಡ್ ತಂದಿದ್ದೀನಿ ಇಲ್ಲೆಲ್ಲ, ಅವೆಲ್ಲ ನಮಗೆ ಗೊತ್ತಿಲ್ಲ. ನಾನು ಸಿಟಿ ರೇಂಜಲ್ಲಿ ಮಾತ್ರ ಹೇಳೋದು. ಈ ಗಾಡಿನ ಸಿಟಿಗೆ ಹೋಲ್ಸ್ಕೊಂಡು ಹೇಳ್ತೀನಿ. ಇದರಲ್ಲಿ ನೀವು ಲಾಂಗ್ ರೈಡೆಲ್ಲ ಮಾಡಿದ್ದಾರೆ, ನಾನು ಆಲ್ಮೋಸ್ಟ್ ಅಲ್ಲಿ ನೋಡಿದ್ದೀನಿ. ಊಟಿಗೆಲ್ಲ ಹೋಗಿದ್ದಾರೆ ಕೆಲವೊಬ್ಬರು ಒಂದು ಚಾನಲ್ ಇದೆ, ಅದು ನನ್ನ ಚಾನಲ್ ಇವಾಗ ಜ್ಞಾಪಕ ಬರ್ತಾ ಇಲ್ಲ. ಬಟ್ ಅದ್ರಲ್ಲಿ ನೋಡಿದ್ದೀನಿ ಅವರು ಊಟಿಗೆಲ್ಲ ಹೋಗಿದ್ದಾರೆ, then ಮೊನ್ನೆ ಕೂಡ ಅಯೋಧ್ಯೆಗೆ ಹೋಗಿದ್ದಾರೆ ಅದರಲ್ಲೇ. ಅದೆಲ್ಲ ಗ್ರೇಟ್ ಅಡ್ವೆಂಚರ್ ಅವ್ರದ್ದು. ಒಂದು ಏನು ಸ್ಪೆಸಿಫಿಕ್ಕಾಗಿ ಅವರೇ ಇನಿಷಿಯೇಟಿವ್ ತೊಗೊಂಡು ಹೋಗ್ತಾರಲ್ಲ, ಅದೆಲ್ಲ ಗ್ರೇಟು. ಅವ್ರಿಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಓಲಾ ಎಲೆಕ್ಟ್ರಿಕ್ ಜನರಿಗೂ ನೋಡೋರ್ಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ಗಾಡಿ ಮೇಲೆ, ಓ ಇವರೇ ಇದೆಲ್ಲ ಇಲ್ಲೆಲ್ಲ ಹೋಗಿದ್ದಾರೆ, ನಾವ್ಯಾಕೆ ಹೋಗ್ಬಾರ್ದು ಅಂತ. ಆ ಥರ ಒಂದು 5 ಕಲರ್ಸ್ ಇದೆ. ಒಂದು ನಮ್ಮ ಹತ್ರ ಈಗಿರೋದು ಪರ್ಪಲ್ಲು, ನೆಕ್ಸ್ಟು ಮ್ಯಾಟ್ ವೈಟ್ ಅಂತ ಇದೆ, ಮತ್ತು ಬ್ಲೂ, ಲೈಟ್ ಬ್ಲೂ ಕಲರ್ ಇದೆ, ಆಮೇಲೆ ಇನ್ನೊಂದು ಮಿಡ್ ನೈಟ್ ಬ್ಲೂ ಅಂತ ಇದೆ, ಲಾಸ್ಟ್ ಒಂದು ಬಂದ್ಬಿಟ್ಟು ಬ್ಲ್ಯಾಕ್ ಇದೆ. ಸೊ ಇದು 5 ಕಲರ್ಸ್. ಕಮಿಂಗ್ ಬ್ಯಾಕ್ ಫಾರ್ ಇದ್ರದ್ದು ಪವರ್ ನೋಡೋದಾದರೆ 11,000 ವ್ಯಾಟ್ಸ್ ಅಷ್ಟು ಪವರ್ ಇದು ಪ್ರೊಡ್ಯೂಸ್ ಮಾಡುತ್ತೆ. ಬಟ್ ವಿತೌಟ್ ಎನಿ ನಿಮಗೆ ಹೀಟಿಂಗ್ ಕಾಸು ಅಥವಾ ನೀವು ಕಂಟಿನ್ಯೂಸ್ ರೈಡಿಂಗಲ್ಲಿದ್ದಾಗ 5500 ವ್ಯಾಟ್ಸ್ ಅಷ್ಟು ನಿಮಗೆ ಪವರ್ ಬಂದೇ ಬರುತ್ತೆ, ಅದ್ರ ಮೇಲೆ ಬರೋಲ್ಲ. ಕಂಟಿನ್ಯೂಸ್ ರೈಡಿಂಗಲ್ಲಿ ನೀವು ಅಲ್ಲಿ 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 ನಿಲ್ಸ್ಕೊಂಡು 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 ಹೋದರೆ ಸೊ it will be, ಅದು ಮೆನ್ಷನ್ ಮಾಡಿದ್ರಲ್ಲ 11,000 ಅಷ್ಟೇ ಬಂದೇ ಬರುತ್ತೆ.
And then talking about the features ತುಂಬ ಇದೆ ಈ ಗಾಡೀಲಿ ಮಾತಾಡೋದು. ಮುಂದ್ಗಡೆ ಹೆಡ್ಲೈಟ್ದು ಏನಂತಾರೆ ಇಲ್ಯುಮಿನೇಷನ್ನು ಚೆನ್ನಾಗಿದೆ. ಆ್ಯಂಡ್ then DRLಸು ನೀವು ಆನ್ ಆಫ್ ಮಾಡ್ಕೋಬೋದು. DRLಸು ಒಳ್ಳೆ ವ್ಯೂ ಕೊಡುತ್ತೆ, ಹಿಂದೆದು ಏನೇನಿದೆ ಏನೇನಿಲ್ಲ ಅಂತ ಅಂದ್ಬಿಟ್ಟು ನಮಗೆ ಹಿಂದೆ ವ್ಯೂ ಕೊಡುತ್ತೆ. ಆ್ಯಂಡ್ then ಮತ್ತು ಇಲ್ಲಿ ನೋಡ್ಬೋದು ನೀವು, ಈ ಸೆಟ್ ಆಫ್ ಬಟನ್ಸ್ಗಳಿದೆ. ಟ್ರೆಡಿಷ್ನಲಿ ಬರೋ ಥರ ಇಲ್ಲ, ಇದು ಟೆಕ್ನಾಲಜಿ ಬಂದಂಗೆನೇ ಇದರಲ್ಲೂ ಡಿಫ್ರೆಂಟ್ ಡಿಫ್ರೆನ್ಸ್ ಕೊಟ್ಟಿದ್ದಾನೆ. ಆ್ಯಂಡ್ then high speed stability ಗಾಡೀಲಿ ಇದೆಯಾ ಅಂತ ಯಾರಾದ್ರು ಕೇಳಿದ್ರೆ 100% ಇದೆ. ನಾನೇ ಏನಿಲ್ಲ ಅಂದ್ರೂ 90-95 ತನಕ ಈ ಗಾಡೀಲಿ ಟಾಪ್ ಸ್ಪೀಡ್ ಅಚೀವ್ ಮಾಡಿದ್ದೀನಿ. ಇನ್ನೂ ಹೋಗುತ್ತೆ, ಬಟ್ ನಮ್ಮ ಈ ಬ್ಯಾಂಗ್ಳೂರು ರೋಡ್ಸಲ್ಲೆಲ್ಲ ಅದೇ ಟಾಪ್ ಮಾಡೋಕ್ಕಾಗಿದ್ದು. ಸೊ ಅವಾಗಂತೂ ಸ್ಟೆಬಿಲಿಟಿ ಚೆನ್ನಾಗಿದೆ. ನಿಮಗೆಲ್ಲೇನೂ ನಿಮಗೆ ಗಾಡಿ ಹ್ಯಾಂಡಲ್ ಬಾರ್ ವೈಬ್ರೇಟ್ ಆಗೋದು ಅಥವಾ ಕಾನ್ಫಿಡೆನ್ಸ್ ಇಲ್ಲದೆ ಇರೋ ಥರ ಟಯರಿಂದ ಅಂತೆಲ್ಲ ಏನೂ ಅನ್ಸಲ್ಲ. ಸ್ಲೈಡ್ ಮಾಡ್ಕೊಂಡು ಈ ಗ್ಲೌಸ್ ಹಾಕಿದ್ದೀನಲ್ಲ, ಏನೂ ವರ್ಕ್ ಆಗ್ತಾಯಿಲ್ಲ ತೋರ್ಸೋಕ್ಕೆ. ಇನ್ನು ಗ್ಲೌಸ್ ಬಾಕ್ಸಲ್ಲೆಲ್ಲ ಇದೆ, ಜಾಗ ಇದೆ, ಸ್ಪೇಸ್ ಇದೆ, ಚೆನ್ನಾಗಿದೆ. Then ನೀವು ಓವರ್ಟೇಕ್ಸು, ಇವಾಗ ಗಾಡಿ ಓವರ್ಟೇಕ್ ಎಲ್ಲ ಮಾಡಬೇಕು ಅಂದರೆ ಬೆಸ್ಟು ಆರಾಮಾಗಿ ಸ್ಪೋರ್ಟ್ಸ್ ಮೋಡಲ್ಲಿ ಅಥವಾ ನಾರ್ಮಲ್ ಮೋಡಲ್ಲಿದ್ದೂ ಸಾಕು. ಸಿಟಿಲಂತೂ 100% ಇದರಲ್ಲಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ರೇಂಜು S1 ಪ್ರೋಲ್ಲಿ ಜಾಸ್ತಿ S1ಗಿಂತ. ಆಮೇಲೆ ಏಥರ್ಗೂ ಇದಕ್ಕೂ ಮತ್ತು ನಾನು ಕಂಪ್ಯಾರಿಸನ್ ಮಾಡೋದಾದರೆ ತುಂಬ ಫೀಚರ್ಸ್ಗಳು ಇದರಲ್ಲಿ ಫೀಚರ್ ಲೋಡೆಡು. ಯಾವ ಥರ ಅಂದರೆ ಇವಾಗ ಇದಕ್ಕೆ ಕೀಗಿ ಎಲ್ಲ ಇಲ್ಲ, ಪಾಸ್ವರ್ಡು. ಆ್ಯಂಡ್ then ನಿಮಗೆ ಇಂಡಿಕೇಟರ್ಸು ಅಷ್ಟೇ, ನೀವೇನಾದ್ರು ಟರ್ನ್ ಅದು ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಇವಾಗ ನೀವು ಲೆಫ್ಟ್ ಇಂಡಿಕೇಟ್ರಾಗಿ ಹೋಗ್ತೀರಾ, ಆಮೇಲೆ ನೀವು ಇಂಡಿಕೇಟ್ರ್ ಹಾಕೊಂಡು ಮರ್ತು ಬಿಟ್ರೆ ಅದೇ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಈ ಥರ ಫೀಚರ್ಸ್ಗಳು. ಆಮೇಲೆ ಪ್ರೋಗ್ರೆಸಿವ್ ಚಾರ್ಜಿಂಗು, ಅಂದರೆ ನೀವು ಬ್ರೇಕ್ ಎಷ್ಟು ಹಿಡಿತೀರಲ್ಲ ಅದೇ ಆಟೋಮೆಟಿಕ್ಕಾಗಿ ಚಾರ್ಜ್ ತೊಗೊಳುತ್ತೆ.
ಚಾರ್ಜ್ ಆಗ್ತಾ ಹೋಗುತ್ತೆ. ಸೊ ಅದು ನೀವು ಎಷ್ಟು ಚಾರ್ಜ್ ಆಗಿದೆ ಅಂತಲೂ ನೀವು ಇದರಲ್ಲಿ ಫೈಂಡ್ ಔಟ್ ಮಾಡ್ಕೋಬೋದು. ಸೊ ನಿಮಗೆ ಯಾವುದೇ ಫೀಚರ್ಸಲ್ಲಿ ಅದು ಇದರಲ್ಲೆಲ್ಲ ನಿಮಗೆ ಯಾವುದೇ ಕಮ್ಮಿ ಇಲ್ಲ ಈ ಗಾಡಿ. ಆಲ್ ಕಂಪ್ಯೂಟರೈಸ್ಡ್ ಸಿಸ್ಟಮ್ಸ್ ಇವೆಲ್ಲ. ಸೊ ಕಂಪ್ಯೂಟರೈಸ್ಡ್ ಸಿಸ್ಟಮ್ಸ್ ಆದಾಗಿಂದ there will be a lot of bugs and glitches. ತುಂಬ ಬಗ್ಸ್ ಇರುತ್ತೆ ಕಂಪ್ಯೂಟರ್ ಸ್ಟೂಡೆಂಟ್ಸ್ಗೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಅಲ್ಲಿ ಅದರಲ್ಲಿ ನಿಮಗೆ ತುಂಬ ಬಗ್ಸು ಇಶ್ಯೂಸು ಎಲ್ಲ ಬರುತ್ತೆ. ಅವ್ರು ಒಂದೊಂದನ್ನೇ ರೆಕ್ಟಿಫೈ ಮಾಡ್ಕೊತ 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 ಒಂದೊಂದೇ ಜನ್ರೇಷನಲ್ಲಿ ಪಿಕಪ್ ಮಾಡ್ಕೊತ ಹೋಗ್ತಾರೆ. ಹುಕ್ಕು ಕೊಡ್ತಾನೆ ಇಲ್ಲಿ. ನಿಮಗೆ ಸೀಟಿಂಗ್ಸ್ ಪಾಸ್ಚರ್ ನಾನು 5'10 ಇದ್ದೀನಿ. ನನಗೆ ಯಾವುದೇ ಥರ ಇದನ್ನ ಮಾಮೂಲಿ ತುಂಬ ಹೈಟ್ ಇರೋರಿಗೆ ಈ ಹ್ಯಾಂಡಲ್ ಬಾರೆಲ್ಲ ಬಂದು ತಮ್ಮ ಮಂಡಿಗೆಲ್ಲ ಹೊಡೆಯುತ್ತೆ. ಸೊ ಇದ್ರಲ್ಲಿ ಆ ಥರದ್ದೇನೂ ಆಗಲ್ಲ. ಒಂದು 6 ಫೀಟು 6'2 ಇದ್ದವ್ರಿಗೆ ಆಗ್ಬೋದು ಆ ಥರ. ನನಗೇನು ಆಗ್ತಾಯಿಲ್ಲ ಆ ಥರ. ಲೈಕು ಸಬ್ಸ್ಕ್ರೈಬು ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ಇದೇ ಥರ ನಿಮ್ಮ ರೆಸ್ಪಾನ್ಸ್ ಇರಲಿ. ಓಲಾದ ಯಾವುದೇ ಡೌಟ್ ಇದ್ದರು ಅಥವಾ ಇನ್ನೊಂದು ಏನೋ ರಿವ್ಯೂ ನಿಮಗೆ ಕಂಪ್ಯಾರಿಸನ್ ರಿವ್ಯೂ ಬೇಕು ಏಥರ್ದು ಮತ್ತು ಓಲಾದು ಅಂತ ಅಂದರೆ ಕಮೆಂಟ್ ಮಾಡಿ, ಅದನ್ನು ಮಾಡೋಣ. ಎರಡು ಗಾಡಿಗಳಿದ್ದಾವೆ. So yeah.